ಮುಂದಿನ ರಾಶಿ ಕುಂಭರಾಶಿ. ರಾಶ್ಯಾಧಿಪತಿಯಾಗಿರ್ತಕ್ಕಂಥವರು ಶನಿ. ಈ ರಾಶಿಗೂ ಕೂಡ ಇಲ್ಲೆಲ್ಲೋ ಒಂದು ಕಡೆ rahu ಸ್ನೇಹಿತ ಕೂಡ ಆಗಿದ್ದಾನೆ. ಹಾಗೆಯೇ ಈ ರಾಶಿಗೆ 2025ರ rahu-ketu ಸಂಚಾರದ ಫಲಫಲಗಳನ್ನ ನೋಡೋಕೆ ಹೋದಾಗ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಾಭಾದ್ರ ನಕ್ಷತ್ರದವರು ಈ ರಾಶಿಗೆ ಒಳಪಡ್ತಾರೆ. ಈ ರಾಶಿಗೆ ಒಂದರಲ್ಲಿ ತನುಸ್ಥಾನದಲ್ಲಿ ಜನ್ಮಸ್ಥಾನದಲ್ಲಿ rahu ಇರ್ತಾನೆ, ಹಾಗೆ ಸಪ್ತಮದಲ್ಲಿ kethu ಇರ್ತಾನೆ. ಆದರೆ ಗುರುಬಲ ಬರ್ತಾ ಇದೆ, ಅದೃಷ್ಟ. ಜನ್ಮದಲ್ಲಿ rahu ಬಂದಾಗ ಇನ್ನೂ ಅದೃಷ್ಟ. ಎಲ್ಲ ಕಂಟಕಗಳಿಂದ ದೂರ ಆಗ್ತೀರಾ. ಮಾಟ, ಮಂತ್ರ, ತಂತ್ರ, ಗ್ರಹದೋಷ ಎಲ್ಲ ಆಚೆ ಕೊಟ್ಟೋಗುತ್ತೆ. ಆದರೆ ನೀವು ಎಚ್ಚೆತ್ಕೋಬೇಕು. ನೀವು ಎಲ್ಲೋ ನಿರ್ಲಕ್ಷ್ಯತನದಿಂದ ಕಂಟಕಗಳು ಕೂಡ ಉಂಟಾಗತ್ತೆ. ಯಾಕೆಂದರೆ ಶನಿ ಕುಂಭರಾಶಿಗೆ ತ್ರಿಕೋಣ ಸ್ಥಿತಿಯಲ್ಲಿ ತ್ರಿಕೋಣ ಅಧಿಪತಿ ಕೂಡ ಆಗಿರೋದ್ರಿಂದ, ಹಾಗೆಯೇ ರಾಹುಗೂ ಒಂದು ತ್ರಿಕೋಣ, ಯಾವುದು ಕುಂಭರಾಶಿ ರಾಹುಗೂ ಕೂಡ ತ್ರಿಕೋಣ ಆಗಿರೋದ್ರಿಂದ ಸಾಕಷ್ಟು ಶುಭ ಆಗುತ್ತೆ. ಹಾಗೆಯೇ ನಿಮ್ಮ ಪೂರ್ವಿಕರು ಅಥವಾ ಆಸ್ತಿಯ ಕಲಹಗಳು ಇತ್ಯರ್ಥ ಆಗುತ್ತೆ. ಕೋಪತಾಪಗಳಿಂದ ಮುಕ್ತರಾಗ್ತೀರಾ, ಶತ್ರುಗಳು ಮಿತ್ರರಾಗ್ತಾರೆ, ರಾಜಕೀಯ ಯೋಗ, ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು. ಆಟೋಮೆಟಿಕ್ಕಾಗಿ ನಿಮ್ಗೆ ಅಧಿಕಾರ. ಯಾರೋ ನಾವು ಹೇಳ್ತೀವಿ ಎಲ್ಲೋ ಹೋಗ್ತಾ ಇರ್ತಾನೆ, ಪಟ್ಟಂತ MLA ಆಗ್ಬಿಡ್ತಾನೆ, ಪಟ್ಟಂತ ಒಂದು ಚೇರ್ಮನ್ ಆಗ್ಬಿಡ್ತಾರೆ, ತಕ್ಷಣ ಒಂದು ದೊಡ್ಡ ಉನ್ನತ, ದೊಡ್ಡ ಒಂದು ಪ್ರಶಸ್ತಿಗೆ ಭಾಜನರಾಗ್ಬಿಡ್ತಾರೆ. ಇದೆಲ್ಲ ಹೇಗೆ ಅಂದರೆ ಗ್ರಹಗಳ ಕಾಟ, ಗ್ರಹಗಳ ಅನುಕೂಲ. ಈ ರಾಶಿಯವರಿಗೆ ಈಗ ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತೆ, ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ, ತಾಳ್ಮೆಯಿಂದ ವ್ಯವಹರಿಸಬೇಕು, ರೈತರಿಗೆ ಒಳ್ಳೆಯದಾಗತ್ತೆ. ಆದರೆ ಶರೀರದಲ್ಲಿ ಸ್ವಲ್ಪ ಶರೀರ ವ್ಯಾಧಿಗಳು ಕೂಡ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಮನೆ ಕಟ್ಕೊಳ್ಳೋ ಯೋಗ, ವಾಹನ ಯೋಗ, ಮಕ್ಕಳಿಂದ ಶುಭ ಆಗುತ್ತೆ. ಆದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳ ವಿವಾಹ ವಿಷಯಗಳಲ್ಲಿ ಸ್ವಲ್ಪ ಕಂಟಕಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಕೋಪತಾಪಗಳಿಂದ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ತುಂಬ ಬೇಕಾದವರ ಅಗಲಿಕೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇಂತಹ ಸಮಯದಲ್ಲಿ ಇರುತ್ತೆ. ಹಾಗೆ ಪೂರ್ವಿಕರಿರ್ಬೋದು ಅಥವಾ ನಿಮ್ಮ ಪೋಷಕರಿರ್ಬೋದು, ತಂದೆ ತಾಯಿಗಳ ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಟ್ಟಿದ್ದೆ ಆದರೆ ಜನ್ಮರಾಹು ನಿಮಗೆ ಶುಭ ಕೂಡ ಕೊಡ್ತಾನೆ. ವಾಹನದ ವಿಷಯದಲ್ಲಿ ನೆಗ್ಲೆಕ್ಟಾಗಿ ಕೇರ್ಲೆಸ್ ಆಗಿ ಮಾಡಬೇಡಿ. ಕತ್ತಲೆಯಾದಾಗ ಸ್ವಲ್ಪ ವಾಹನವನ್ನು ಕಡಿಮೆ ಡ್ರೈವಿಂಗ್ ಮಾಡೋದ್ರಿಂದ ಶುಭ ಆಗುತ್ತೆ. ಇನ್ನು kethu, ಏಳರಲ್ಲಿ kethu ಇಳೋದ್ರಿಂದ ವಿವಾಹ ವಿಷಯಗಳು, ಯಾಕೆಂದರೆ ಕಳಸ್ತ್ರ ಸ್ಥಾನದಲ್ಲಿ kethu, ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತೆ. ಪತ್ನಿ ಇವತ್ತು ನೀವು ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥ ಪತ್ನಿಗೆ ಶಕ್ತಿ ಬರುತ್ತೆ, ಉದ್ಯೋಗ ಸಿಗುತ್ತೆ. ಓದಿರ್ತಾರೆ, ನೀವು ಉದ್ಯೋಗ ಕಳಿಸ್ತಾ ಇರೋದಿಲ್ಲ, ಅವರಿಗೆ ಉದ್ಯೋಗ ಸಿಗುತ್ತೆ, ಕೆಲಸ ಕಾರ್ಯಗಳು ಜಯ ಆಗುತ್ತೆ, ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತಾರೆ. ತವ್ರ ಮನೆ ಆಸ್ತಿ ಕೂಡ ಈ ಸಮಯದಲ್ಲಿ ಹೆಣ್ಣುಮಕ್ಳಿಗೆ ಬರ್ತಕ್ಕಂಥದ್ದು, ಕಾಮನೆಗಳು ಈಡೇರುತ್ತೆ, ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಪಾಲುದಾರಿಕೆಯಿಂದ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಮಕ್ಕಳ ಆರೋಗ್ಯದ ಚಿಂತೆಗಳು ಕೂಡ ಈ ರಾಶಿಯವರಿಗೆ ಕಾಡುತ್ತೆ. ಸ್ವಲ್ಪ rahu ಶಾಂತಿ ಮಾಡಿಸ್ಕೊಳ್ಳಿ. rahu ಶಾಂತಿ ಎಲ್ಲಾದರೂ ದೇವಸ್ಥಾನದಲ್ಲಿ ಒಂದು rahu ಶಾಂತಿ ಮಾಡಿಸ್ಕೊಳ್ಳೋದು. ಹಳೆಯ ಬಟ್ಟೆಗಳಿದ್ದರೆ ಮನೆಯಲ್ಲಿ ಇಟ್ಕೋಬೇಡಿ, ತಕ್ಷಣ ದಾನ ಮಾಡಿಬಿಟ್ಟಿದ್ದೆ ಆದರೆ ತುಂಬಾ ಒಳ್ಳೆಯದಾಗುತ್ತೆ. ಯಾರಿಗಾದರೂ ಮದುವೆಗೆ ಸಹಾಯ ಮಾಡಿ, ಮದುವೆಗೆ ಏನಾದರೂ ಒಂದು ಸಹಾಯ ಮಾಡಿದ್ರೆ 1.5 ವರ್ಷ ಇರುತ್ತೆ. ಈ ಸಮಯದಲ್ಲಿ ಸಹಾಯ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ಉರುಳಿಯಿಂದ ಮಾಡಿದ ಪದಾರ್ಥ, ಉರುಳಿಯಿಂದ ಮಾಡಿದ ಪದಾರ್ಥವನ್ನು ಈ ಒಂದು ರಾಶಿಯವರು ಅಂದರೆ ಎಲ್ಲೋ ಒಂದು ಕಡೆ ಮಂಗಳವಾರ, ಯಾಕೆಂದರೆ ಶನಿವತ್ rahu ಕುಜವತ್ kethu ಇರೋದ್ರಿಂದ ಮಂಗಳವಾರ ಉರುಳಿಯಿಂದ ಮಾಡಿದಂಥ ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ಅದು ತುಂಬಾ ಒಳ್ಳೆಯದಾಗುತ್ತೆ ಈ ರಾಶಿಯವರಿಗೆ. ಓಂ ಭುಜಂಗೇಶಾಯ ವಿದ್ಮಹಿ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಓಂ ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ಓಂ ಶರವಣ ಭವ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ.